ಬೆಳಗ್ಗೆ ಎದ್ದು ಕುಡಿತೀವಿ ಹಾಲು, ಸಖತ್ ಆಕ್ಟಿಂಗ್ ಮಾಡ್ಯಾರ ಬಾಲು. ಸಿನಿಮಾ ಮಾತ್ರ ಸಖತ್ತಾಗಿದೆ. ಜಾತಿ ಜಾತಿ ಅನ್ನೋರಿಗೆ ಸಿನಿಮಾ ಅರ್ಪಣೆ ಅನ್ಸುತ್ತೆ. ದಯವಿಟ್ಟು ಬಂದು ಕನ್ನಡ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಮಾತೆ, ಜೈ ಆರ್ ಸಿ ಬಿ.
ಸಿನಿಮಾ ನೋಡಿದ್ಮೇಲೆ ಉಳಿಯೋದು ಒಂದೇ, ಜಾತಿ ಬಿಡಿ, ಓನ್ಲಿ ಬರೀ ಕ್ರಾಂತಿ ಕಡೆ ಗಮನ ಕೊಡಿ ಅಂತ.
ಸರ್, ಇನ್ನೊಂದೇನು ಅಂದ್ರೆ ಕೊನೆಗೆ ಅವರು ಧರ್ಸಿರೋಂತ ಏನೋ ಜಾತಿ ಬಿಟ್ಟು ಬೇರೆ ಜೊತೆಗೆ ಹೋಗಿ ಧರ್ಸಿ ಆ ಮಾಲೆನೇ ಅವ್ರನ್ನ ಕೊಲ್ಲುತ್ತೆ. ಅದಕ್ಕೆ ಹೇಳೋದು, ನಾವು ಹೆಂಗಿರ್ತೀವಿ ಹಂಗ್ ಬದುಕ್ಬೇಕು. ಸೊ ನಮ್ಮನ್ನ ನಾವು ಚೇಂಜ್ ಮಾಡ್ಕೊಳಕ್ ಹೋದ್ರೆ ಕೊನೆಗೆ ನಾವು ಅದಕ್ಕೆ ಬಲಿ ಆಯ್ತೀವಿ ಅನ್ನೋದೊಂದು ಎಕ್ಸಾಂಪಲ್.
ಇದು ಈ ತರ ಒಂದು ಎಲಿವೇಶನ್ ಅಲ್ಲಿ ತೋರಿಸ್ತಾರೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಸೊ ಕ್ರೇಜಿ, ಒಳ್ಳೆ ಸಖತ್ ಸಖತ್ತಾಗಿ ತೋರಿಸಿದ್ದಾರೆ. ಅಂಡ್ ಕತೆ ಮಾತ್ರ ಸೂಪರ್ ಆಗಿದೆ. ಅಂಡ್ ಜಾತಿ ರಿಲೇಟೆಡ್ ಕತೆ. ಅಂಡ್ Madenooru Manu ಸರ್ ಅಂತೂ ಎಕ್ಸಲೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ.
ಪ್ರತಿಯೊಬ್ಬರು ಬಂದು ನೋಡ್ಬೇಕಾಗಿರುವಂಥ ಸಿನಿಮಾ ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ಬರು ಪ್ರೀತಿಯಿಂದ ನಾವೆಲ್ಲ ನಾವೇ ಅನ್ಕೋತೀವಿ, ಏನಕ್ಕೆ ಈ ಜಾತಿ ಮತ ಬರುತ್ತೆ, ಏನಕ್ಕೆ ಈ ಜಾತಿ ಮತ ಬರುತ್ತೆ? ಇನ್ನೂ ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ ಅಣ್ಣ, ಅಣ್ಣ ಊಟ ಇಲ್ಲ ಅಂದ್ರೆ ನಾವೆಲ್ಲ ಸತ್ತೋಗ್ಬಿಡ್ತೀವಣ್ಣ ಅಂತ. ಊಟಕ್ಕೆ ಜಾತಿ ಮತ ಇಲ್ಲ ಅಣ್ಣ, ನೀರಿಲ್ಲ ಅಂದ್ರೆ ನಾವೆಲ್ಲ ಸತ್ತೋಗ್ಬಿಡ್ತೀವಣ್ಣ, ಕುಡಿಯೋ ನೀರಿಗೆ ಜಾತಿ ಮತ ಇಲ್ಲ ಅಣ್ಣ. ಬಟ್ ನಾವು ಸಾಯ್ತೀವಿ ಅಂತ ಗೊತ್ತಿದ್ರು ಜಾತಿ ಮತ ಅಂತ ಹೊಡೆದಾಡ್ಕೊಂಡು ಸಾಯ್ತಾ ಇದೀವಣ್ಣ. ಅದನ್ನೆಲ್ಲ ಫಸ್ಟ್ ನಿಲ್ಲಿಸ್ಬೇಕು, ಅದೆಲ್ಲ ತುಂಬಾ ತಪ್ಪಣ್ಣ. ಅದರಿಂದ ಮಾಡ್ತಿರೋ ಸಿನಿಮಾಗಳೆಲ್ಲ ಅಣ್ಣ, ಚಿಕ್ಕ ಮಕ್ಳೆಲ್ಲ ಯಾರಾದ್ರೂ ಏನಾದ್ರು ಜಾಸ್ತಿ ಮಾತಾಡಿದ್ರೆ ಯಾರೋ ನೀನು ಅಂತ ಚಿಕ್ಕ ಮಕ್ಳು ಕೇಳಿದ್ರೆ ಕರ್ಕೊಂಬಂದ್ಬಿಟ್ಟು ನೋಡಲ್ಲ ನಮ್ಮ ಅಣ್ಣ ಇದ್ದಾರೆ ಅಂತ ತೋರಿಸ್ತೀನಿ. ಫುಲ್ಲು ಭಯ ಪಡ್ಕೊಂಡು ಇಂಥ ಇಂಥ ಸೀನ್ಸ್ ಹಾ ಅಯ್ಯೋ ಅಣ್ಣ ಗಾಬರಿ ಆಗ್ಬಿಡ್ತೀರ ಅಣ್ಣ ಅವ್ರ ಸೀನ್. ಅಣ್ಣ ಇನ್ನೊಂದು ಮಾತು ಹೇಳ್ತೀನಿ ಅಣ್ಣ, ರಾಜಕೀಯ ನಾಯಕರಿಗೆ ಪ್ರತಿಯೊಬ್ರು ಅಂತಾರೆ ಜಯ್ಯಿ, ರಾಜಕೀಯ ನಾಯಕರಿಗೆ ಪ್ರತಿಯೊಬ್ರು ಅಂತಾರೆ ಜಯ್ಯಿ. ಏನಣ್ಣ ಆಕ್ಟಿಂಗ್ ಮಾಡಿದೀರಾ, ಏನಣ್ಣ ಬಯ್ಯಿ.
ಮೂವಿ ನೋಡ್ಬೇಕು, ಒಬ್ಬನ್ನ ಹಾಡ್ಕೊಳ್ಳೋದಲ್ಲ, ಒಬ್ಬ ಜಾತಿನ ಕೀಳಾಗಿ ನೋಡ್ಬಾರ್ದು. ಏನಂತೀರಾ? ಆ ಇದನ್ನ ಹೇಳಕ್ ಇಷ್ಟ ಇಷ್ಟಪಡ್ತೀನಿ. ಎಲ್ಲಾರು ಬಂದು ಫಿಲಮ್ ನೋಡಿ, ಕುಲದಲ್ಲಿ ಕೀಳಾಗೋದು. Okay friend. ಆ.
ಒಂದು ವರ್ಷದಿಂದ ಕಾಯ್ತಾ ಇದ್ದೆ ಆ ಪಿಕ್ಚರ್ ನೋಡಕ್ಕೆ. ನಾನು ಹೀರೋ ವರ್ಷ ಬಂದಿಲ್ಲ, ಸ್ಟಾರು ರಾಮಾಚಾರಿ ಹೀರೋಯಿನ್ ವರ್ಷ ಬಂದಿದ್ದು. ಸೂಪರ್ ಮಾಡೋರು ಆಕ್ಟಿಂಗ್, ಕಾಸ್ಟ್ಯೂಮ್ ಅಷ್ಟೇ, ಒಂದು ಸೆಕ್ಸಿ ಡ್ರೆಸ್ ಕೊಟ್ಟಿಲ್ಲ, ಏನಿಲ್ಲ. ಲಂಗ ದಾವಣಿಲಿ ಸೀರೆ ಸಕ್ಕತ್ತಾಗಿ ಕಾಣ್ತಾಳೆ. ಸೂಪರ್ ಪಿಕ್ಚರ್ ಇದು.
ಸರ್, ಅಲ್ಲಿ ಬರ್ತಾರೆ.
ಹೀರೋಯಿನ್.